ಜಾಗದಾಗ. ಅಲ್ಲಿ ಒಬ್ಬರು ಹೊಲ ಅದ, ಅದು ಯಾರೋ ಗೌಡ್ರ ಪೈಕಿನೋ ಯಾರೋ ಅದಾರ, ಅವ್ರದೊಂದು ಇಪ್ಪತ್ತು ಎಕರೆ ಹೊಲ. ಆ ಸಿದ್ಧಲಿಂಗ ಮುತ್ಯನ ತಾಯಿ ಬಡಿಗೇರ ಪೈಕಿ ಸಿದ್ಧಲಿಂಗ ಮುತ್ಯ, ಪಂಚಾಳರ ಪೈಕಿ ಆ ಆ ಸಿದ್ಧಲಿಂಗ ಮುತ್ಯನ ತಾಯಿ ಅವ್ರ ಹೊಲದಾಗ ಕಸಕ್ಕೆ ಬರ್ತಿದ್ಲಂತ. ಅಲ್ಲೇ ಊರ್ ದಂಡಿಗೆ ಅದ ರೀ ಅದು, ಊರ್ ದಂಡಿಗೆನ ಅವ್ರ ಹೊಲ ಅದ. ಆ ಅಲ್ಲಿ ಹೊಲಕ್ಕ ಇನ್ನೊಬ್ಬರು ಹೊಲದಾಗ ಸಿದ್ಧಲಿಂಗ ಮುತ್ಯನ ತಾಯಿ ಕೆಲಸಕ್ಕೆ ಬರ್ತಿದ್ಲಂತ. ಮುಂಜಾನೆ ಬಂದಕ್ಕೆ ಮಧ್ಯಾಹ್ನ ತಕ ಬುತ್ತಿ ಕಟ್ಕೊಂಡು ಅವರಲ್ಲಿ ಕಸ ತೆಗ್ಯಾಕ ಹೊಲದಾಗ ಕೆಲಸಕ್ಕೆ ಬರ್ತಿದ್ಲು. ಅದು ಅಕಸ್ಮಾತ್ ಏನಾಗಿತ್ತು ಅಂತಂದ್ರ ಸಿದ್ಧಲಿಂಗ ಮುತ್ಯ ಬೆನ್ನು ಹತ್ತಿ ಬಂದಿದ್ದ. ಅಂದ್ರ ಸಣ್ಣ ಹುಡುಗಿದ್ದಿನ ಸಿದ್ಧಲಿಂಗಪ್ಪ, ಬಹುತೇಕ ಒಂದು ಮೂರ್ನಾಲ್ಕು ವರ್ಷದ ಹುಡುಗರಿ, ಮಹಾನ್ ತಪಸ್ವಿ, ಮಹಾನ್ ತತ್ವಜ್ಞಾನಿ, ಸಿದ್ಧಾರೂಢರ ಸಮಕಾಲೀನರು. ಹುಬ್ಬಳ್ಳ್ಯಾಗ ಸಿದ್ಧಾರೂಢ ಮುತ್ಯ, ಲಚ್ಚಾಂದೊಳಗ ಸಿದ್ಧಲಿಂಗ ಮುತ್ಯ. ಸಣ್ಣ ಹುಡುಗಿದ್ದಾಗ ಅವ್ರವನ್ ಕೂಡ ಕೆಲಸಕ್ಕೆ ಬಂದಾಗ ಮಧ್ಯಾಹ್ನ ಕೆಟ್ಟ ಬಿಸಿಲ, ಮಧ್ಯಾಹ್ನ ಹನ್ನೆರಡು ಒಂದ್ ಎರಡರ ತನಕ ಕೆಲಸ ಮಾಡಿದ ನಂತರ ಅವ್ರವ್ಗ ಹಸು ಆಯಿತು, ಊಟ ಮಾಡ್ಬೇಕಂತ ಹೇಳಿ ಆ ಮಗನ ಕರ್ಯಾಕ ಬಂದ್ಲು. ಆ ಮಗ ಆಡಾಕತ್ತಿದ್ದ, ಅವ್ರ ಹೊಲ್ದಾಗನ ಆಡಾಕತ್ತಿದ್ರಿ ಅವ, ಅವ್ರ ಹೊಲ್ದಾಗನ ಆಡಾಕತ್ತಿದ್ದ. ಅದು ಆಚೆ ಕಡೆ ಈಚೆ ಕಡೆ ಹೊಲ ಅದ, ರೋಡಿಗೆ ಹೆಚ್ಚ ಹೊಲದಾಗ ಆಡಾಕತ್ತಿದ್ದ. ಏನ್ ಆಡಾಕತ್ತಿದ್ದ ಅಂತಂದ್ರ ಈ ಬೆಂಡಿಂದೊಂದು ತೇರ್ ಮಾಡಿದ್ರಿ ಅವ ಸಿದ್ಲಿಂಗ ಮುತ್ಯ, ಬೆಂಡಿಂದೊಂದು ತೇರ್ ಮಾಡಿದ್ದ. ಬೆಂಡಿಂದ ತೇರ್ ಮಾಡಿದ್ದ. ತೇರ್ ಮಾಡಿ ಅದನ್ನೆಲ್ಲ ರೆಡಿ ಮಾಡಿ, ಈಗ ನಾವು ಸಣ್ಣ ಹುಡುಗರಿದ್ದಾಗ ಬೆಂಡಿಂದ ಎತ್ತಿನ ಬಂಡಿ ಮಾಡ್ತಿದ್ರು ನೋಡ್ರಿ. ನಮ್ಮ ಹುಡುಗರು ಬೆಂಡಿಂದು ರೌಂಡ್ ಮಾಡಿ ಈ ಗೊಂಜಾಳ ದಂಟಿಂದ ಸುಲಿದು ಸುಲಿದು ಅದ್ರೊಳಗಿಂದ ತಗೊಂಡು ಆ ಶಿವರ ಅವತರನ ಕೂಡೆ ತಗೊಂಡು ಎತ್ತಿನ ಬಂಡಿ ಮಾಡಿ ಆಡ್ತಿದ್ವಿ ನಾವು ಸಣ್ಣವರಿದ್ದಾಗ. ಹಂಗ ಸಿದ್ಲಿಂಗ ಮುತ್ಯ ಬೆಂಡಿಂದ ಒಂದು ಮಣಗಂಡ it it ಎತ್ತರ ತೇರ್ ಮಾಡಿದ್ದಂತ. ತೇರ್ ಮಾಡಿ ಎಲ್ಲ ಸಜ್ಜು ಮಾಡಿ ತೇರ್ ಎಳಕ ಸಜ್ಜಾಗಿ ಕೂತಿದ್ದ. ಆಗ ಅವ್ರವ್ವ ಕರ್ಯಾಕ ಬಂದ್ಲು, ಯಪ್ಪ ಸಿದ್ದಪ್ಪ ಬಾ ಊಟ ಮಾಡೋಣ ಬಾರಪ್ಪ ಅಂತಂದಾಗ, ನಾ ಬರಂಗಿಲ್ವಾ, ಈಗ ಸದ್ದು ತೇರ್ ಎಳಿದೈತಿ ನಮ್ಮ ಜಾತ್ರೆ ಐತಿ ಇಲ್ಲಿ. ಈ ಹುಡುಗ, ಏ ಎಲ್ಲಿ ಜಾತ್ರೆ ಮಾಡ್ತೀವೋ, ಅದೇನ್ ಬೆಂಡಿ ತೇರ, ಮೊದಲು ಊಟ ಮಾಡುವ, ಊಟ ಮಾಡಿ ಹಿಂದ್ಗಡೆ ತೇರ್ ಎಳಕೆತ್ತ. ಏ ಇಲ್ವಾ, ತೇರ್ ಎಳದ್ ನಂತರ ನಾ ಊಟ ಮಾಡವು, ತೇರ್ ಎಳಿತಕ ಊಟ ಮಾಡಂಗಿಲ್ಲ. ಹಂಗಂದ ಕೂಡಲೇ ಅವರವ್ವ ನಾಲ್ಕೈದು ಸಲ ಕರೆದ್ಲು, ಐದಾರು ಸಲ ಕರೆದ್ಲು, ಬೇದ್ಲು ಬಡದ್ಲು, ಒಟ್ಟ ಹೋಗ್ಲಿಲ್ಲ. ತೇರ್ ಎಳಿತಕ ಬಾಯಾಗ ನೀರ್ ಹಾಕಂಗಿಲ್ಲ ನಾನು, ತೇರ್ ಎಳಿತಕ ಬಾಯಾಗ ನೀರ್ ಹಾಕಂಗಿಲ್ಲ ಅಂದ್ ಕುಂತ ಅವ್ರವ್ ನೀ ಏನಾರ ಮಾಡ್, ನಾ ಮತ್ತ ಕೆಲಸ ಮಾಡಿ ನನಗೆ ಹಸು ಆಗ್ಯದ ಅಂತ ತಿಳ್ಕೊಂಡು ಆ ಊಟಕ್ಕೆ ಹೋದ್ಲು. ಹೋಗಿ ಅವ್ರ ಹೊಲ ಏನತ್ತಿರ್ಲ, ಅಲ್ಲೇ ಆ ಹೊಲದ ಮಾಲಕ್ತಿನೂ ಇದ್ಲ ಆಯಿ ಒಬ್ಬಾಕಿ, ಮೂವತ್ತು ನಲವತ್ತು ಎಕರೆದ ಮಾಲಕ್ತಕ್ಕೆ ಅಜ್ಜಿ. ಆ ಅಜ್ಜಿ ಕೂಡ ಕೂತು ಊಟ ಮಾಡಾಕತ್ತಿದ್ಲು, ತಯಾರಾದ್ಲು. ಅಜ್ಜಿ ಕೇಳಿದ್ಲು, ಮತ್ತೆ ನಿನ್ನ ಮಗ ಯಾಕೆ ಬರಲಿಲ್ಲ ತಂಗಿ, ಸಣ್ಣ ಹುಡುಗದ, ಎರಡು ಮೂರು ವರ್ಷದ ಹುಡುಗದ, ಹರ್ಯಾಗ ಏನ್ ತಿಂದು ಬಂದದನೋ ಏನೋ ಗೊತ್ತಿಲ್ಲ, ಮತ್ತೆ ಈಗ ಮಧ್ಯಾಹ್ನ ಎರಡು ಗಂಟೆ ಆಗ್ಯದ, ಆ ಹುಡುಗಗೆ ಏನಾರು ಹಾಕ್ಬೇಕಲ್ಲ ಯವ್ವ ಅಂತಂದಾಗ, ಯವ್ವ ಬಡದ್ನಿ ಬೇದ್ನಿ ಏನ್ ಬೇಕಾದ್ ಹೇಳಿ ನೀವು ಒಟ್ಟ ಬರವಲ್ತದು, ಅದೇನೋ ಆಡಾಕತ್ತದ, ಬೆಂಡಿಂದು ಮನಗಂಡ ಎತ್ತರಂದು ತೇರ್ ಮಾಡ್ಯಾನ, ಆ ತೇರ್ ಎಳದ ಊಟ ಮಾಡ್ತಾನಂತವ, ಅಣಕತಕ ಊಟ ಮಾಡಂಗಿಲ್ಲ ಅಂತ ಹಠ ಹಿಡ್ದಾನ.
ಅಂದ ಕೂಡಲೇ ಆಕೆ ಆಯಿ ಅಂದ್ಲು, ಆಕೆ ಮಕ್ಕಳ ಮೇಲೆ ಭಾಳ ಪ್ರೀತಿ ಇದ್ಲು ಕಾಣ್ತದ, ನೀ ಕುಂಡ್ರು ನಾ ಹುಡುಗನ ಕರ್ಕೊಂಬರ್ತೇನೆ ಅಂತ ಹೇಳಿ ಅಕ್ಕಿ ಬಂದಳ ಅಜ್ಜಿ ಕರ್ಯಾಕ, ಈ ಸಿದ್ದಪ್ಪನ ಕರ್ಯಾಕ. ಏ ಸಿದ್ದಪ್ಪ ಬಾರೋ, ಏನ್ ಕಾಡಾಕತ್ತಿ, ನಿಮ್ಮವ್ವ ಊಟ ಮಾಡುವಳಲ್ಲಿ ಬುತ್ತಿ ಬಿಚ್ಕೊಂಡು ಕೂತಾಳ, ನಿನ್ನ ಸಲ ಕೂತಾಳ, ಬಾ ಊಟ ಮಾಡುವ ಅಂದ ಕೂಡಲೇ ಅವಂದ ಅಜ್ಜಿನ ತೇರ್ ಎಳಿತಕ ಊಟ ಮಾಡಂಗಿಲ್ಲ ಅಂತ ಹೇಳಿಲ್ಲ ನಮ್ಮ ಅವ್ಗ, ಇನ್ ನಿನಗೆ ಬೇರೆ ಹೇಳ್ಬೇಕಣ್ಣ, ನಾ ಊಟ ಮಾಡಂಗಿಲ್ಲ, ಈ ತೇರ್ ಎಳಿಬೇಕು, ಆ ನಂತರ ನಾನು ಊಟ ಮಾಡ್ಬೇಕು. ಆಕೆ ಅಂದ್ಲು, ಅಜ್ಜಿ ಮತ್ತೆ ಸಟ್ನ ಎಳೆದು ಬಿಡ್ಲ, ಅದೇನ್ ದೊಡ್ಡದದ ಬೆಂಡಿನ ತೇರದ ನೀನ ಮಾಡಿ ಸಟ್ನ ಎಳೆದು ಬಿಡ್ಲ ಅಂದ ಕೂಡಲೇ ಸಿದ್ದಪ್ಪ ಮುತ್ತೆ ಸವಾಲ್ ಹಾಕಿದ, ಈ ತೇರ್ ಎಳ್ಯಾಕ ಜಾಗ ಬೇಕಿಲ್ಲಿ, ಇಲ್ಲಿ ಜಾಗ ಇಲ್ಲ. ಆಕೆ ಅಂದ್ಲು, ಅಲ್ಲೋ ಮಣಾರ್ ಇಪ್ಪತ್ತು ಎಕರೆ ಅದ ಜಮೀನ, ತೇರ್ ಎಳಿ, ಇಪ್ಪತ್ತು ಎಕರೆ ಜಮೀನದ ಎಳಿಲ್ಲ ಅಂದ ಕೂಡಲೇ ಅವಂದ, ನೀ ಹೂ ಅನ್ಬೇಕು ನನಗಿಲ್ಲಿ, ಯಾಕ ಜಮೀನ್ ನಿಂದದ ಇದು, ತೇರ್ ಎಳ್ಯಾಕ ಜಾಗ ಕೊಡ್ತನ ಅಂದಿ, ನಾ ಇಲ್ಲಿ ತೇರ್ ಎಳಿತೇನ, ಇಲ್ಲ ಅಂದ್ರೆ ನಾ ತೇರ್ ಎಳೆಯಂಗಿಲ್ಲ ಅಂದ ಕೂಡಲೇ, ಏ ಜಾಗ ಈ ಅದೇನಾಗತ್ತದ ಐತೇಳ ಎಳಿ, ನಾ ಜಾಗ ಕೊಡ್ತೇನೆ ತೇರ್ ಎಳಿ ಅತ್ತ ಅಂದ. ಆಕೆ ಅಂದ್ಲ ಅಜ್ಜಿ ಅಂದ ಐದು ನಿಮಿಷನಾಗ ತೇರ್ ಎಳದ. ಅಟ್ಟ ಅಲ್ದ ಕೈ ಮೇಲೆ ಕೈ ಹಾಕಿಸ್ಕೊಂಡಂತ ತೇರ್ ಎಳಿಯುವಾಗ ಜಾಗ ಕೊಡ್ತಾನಲ್ಪ ಅಂತೇಳಿ. ಮುಂದೆ ನಿಮಗೆ ಹೇಳ್ತೇನ್ರಿ, ಲಚ್ಚಾನಕ ಸಿದ್ಧಲಿಂಗ ಮುತ್ಯ ಬಂದಿಂದ ಸ್ವತಃ ಸಿದ್ಧಲಿಂಗ ಮುತ್ಯನ ತೇರ್ ತಯಾರು ಮಾಡಿದ. ಅವನ ಕೈಯಾರೆ ಅವನ ದೊಡ್ಡ ತೇರ್ ತಯಾರು ಮಾಡಿದ. ತೇರ್ ತಯಾರು ಮಾಡಿ ನಿಮಗೆ ಆಶ್ಚರ್ಯ ಏನಂತಂದ್ರೆ, ಲಚ್ಚಾನದಿಂದ ಲಚ್ಚಾನದಿಂದ ಕಕ್ಕಳ ಮೇಲೆ ತಕ ಯಾರು ಒಬ್ರು ಹಿಡಿಲಾರದ, ಹಗ್ಗ ಹಚ್ಚಲಾರದ ತಂದ ತಾನ ಬಂದದ್ರಿ ತೇರ ಲಚ್ಚಾನ್ ತನಕ. ಯಾರೂ ಎಳೆದಿಲ್ಲ, ಯಾರೂ ಕೈ ಹಚ್ಚಿಲ್ಲ. ಲಚ್ಚಾನದೊಳಗೆ ಸಿದ್ಧ ಸಿದ್ಧಲಿಂಗ ಮುತ್ಯ ತೇರ್ ತಯಾರು ಮಾಡಿ, ಏ ಆ ಕಕ್ಕಳ ಮೇಲೆ ಹಿರಿಯರನ್ನ ಕರೀರೋ, ಯಾಕಂದ್ರ ಅದ ಊರಾಗ ಹುಟ್ಟೇನಿ, ಒಂದಿಟ್ಟು ಋಣ ತೀರಿಸ್ಬೇಕು. ಆ ಬಂತನಾಳ ಶಿವಯೋಗಿಗಳು, ಶಂಕರ್ಲಿಂಗ ಮಹಾರಾಜರು ಅವ್ರ ಗುರುಗಳು, ಅವ್ರ ಹೆಸರ್ಲೆ ತೇರ್ ಮಾಡಿದವ. ನನ್ನ ಊರೊಳಗ ನನ್ನ ಗುರುವಿನ ತೇರ್ ಎಳಿಬೇಕು, ಅದಕ್ಕ ಇವತ್ತು ತೇರದರಿ ಒಂದು ನೂರು ವರ್ಷ ಆತ ಅವ್ರು ತೇರ್ ಮಾಡಿ. ಸಿದ್ಧಾರೂಢ ಸಮಕಾಲೀನರು ಲಚ್ಚಾಣದ ಸಿದ್ಧಲಿಂಗ ಮುತ್ಯ ಸ್ವಂತ ಅವ್ರ ಕೈಲಿ ಅವರ ತೇರ್ ಮಾಡ್ಯಾರ, ಅವರ ತೇರ್ ಮಾಡ್ಯಾರ. ತೇರ್ ಮಾಡಿ ಊರನ್ ಹಿರಿಯರ್ನ, ಏ ಕಕ್ಕಳ ಮೇಲೆ ಹಿರಿಯರ್ನ ಕರೀರಿ, ಯಾಕಂದ್ರ ತೇರ ತಗೊಂಡ್ ಹೋಗ್ಬೇಕು, ಇದನ್ನ ಜಕ್ಕೊಂಡು ಹೋಗ್ಬೇಕು, ತಗೊಂಡ್ ಹೋಗ್ಬೇಕಂತ ತಿಳ್ಕೊಂಡು ಹೇಳಿದಾಗ ಆ ಅವರು ಬಂದ್ರು. ಬಂದ ಒಳಗ್ ಕುಂತಿದ್ರಂತ ಸಿದ್ಲಿಂಗ ಮುತ್ಯಾರು, ಮನಗಂಡ ದಾಡಿ ಮನಗಂಡ ಜಡಿ ಒಳಗ್ ಕುಂತಿದ್ರು ಸಿದ್ಲಿಂಗ ಮುತ್ಯಾರು. ಇವ್ರು ಹೊರಗ್ ಕೂತ, ಯಪ್ಪ ಕಕ್ಕಳ ಮೇಲೆ ಅವ್ರು ಬಂದೀವ್ರಿ ಅಂದ್ರಂತ. ಬಂದೀರ ಆಯ್ತಪ್ಪ, ಮತ್ತದನ್ನ ತೇರ ತಗೊಂಡ್ ಹೋಗ್ರಿ, ಹೆಂಗ ಒಯ್ಲ್ಲು ಅಂತ ಕೇಳಿದಾಗ ನೀವು ಸುಮ್ಮ ಮುಂದೆ ಮುಂದೆ ಹೋಗ್ರಿ, ನನ್ನ ಗುರು ಶಂಕರಲಿಂಗ ಗೂಳಿ ರೂಪದೊಳಗ ಬಂದಾನ, ಅವ ಮುಂದೆ ಮುಂದೆ ಹೊಕ್ಕಾಣ, ನೀವು ಹಿಂದಿಂದ ಹೋಗ್ರಿ, ತೇರ್ ತಾನ ಬರ್ತದ, ತೇರ್ ತಾನ ಬರ್ತದ ಅಂತಂದಾಗ ಮತ್ತ ಯಾವಾಗ ಒಯ್ಯುನ್ರಿಯಪ್ಪ, ಅದ ಎಂದ ಮುಟ್ಟುತ್ತದರಿಯಪ್ಪ ಅಂತ ಕೇಳಿದಾಗ, ಇಲ್ಲ ಈಗ ಸದ್ದ ಒಂದ್ ಎರಡು ದಿವಸದಾಗ ಮುಟ್ತದ ಅಂದ ಕೂಡಲೇ ಇವ್ರು ಕೇಳಾರಕ ಹನ್ನೆರಡು ವರ್ಷಕ್ಕೆ ಮುಟ್ತದ್ರಿ ಅಪ್ಪ ಅಂತೇನೋ ಅಂದ್ರಂತ. ಅಂದದ್ದಕ್ಕ ಹನ್ನೆರಡು ವರ್ಷ ಅಂದ್ರಲ್ರೋ ಎಂತ ಮೂರ್ಖರು, ಆಯ್ತಳ ಹನ್ನೆರಡು ವರ್ಷಕ್ಕೆ ಬರ್ತತ್ ಹೋಗ್ರ ಅಂತ ತಿಳ್ಕೊಂಡ ಲಚ್ಚಾಂದಿಂದ ಲಚ್ಚಾಂದಿಂದ ಕಕ್ಕಳ ಮೇಲಿಗೆ ಬರ್ಬೇಕಾದ್ರ ಹನ್ನೆರಡು ವರ್ಷ ಆಗೈತತ್ರ ತೇರ್. ಹನ್ನೆರಡು ವರ್ಷ ಬಂದದ. ಹನ್ನೆರಡು ವರ್ಷ ತೇರ್ ಬಂದ ನಂತರ ಎಲ್ಲಾರು ಕಕ್ಕಳ ಮೇಲಿಗೆ ತೇರ್ ಎಳ್ಕೊಂಡು ಬಂದ ನಂತರ ಈಗೇನ ಕಕ್ಕಳ ಮೇಲೆ ತೇರ್ ಎಳಿತಾರ ನೋಡ್ರಿ, ಅಲ್ಲಿ ತಂದು ನಿಂದ್ರಿಸಿದ್ರು. ಅವರು ಜಮೀನು ಕೊಟ್ಟಿದ್ದಿಲ್ಲ, ಅವ್ರ ಜಮೀನು ಕೊಟ್ಟಿದ್ದಿಲ್ಲ. ಕೊಡಲಾರಕ್ಕ ಒಂದು ಸಾವಿರ ಮಂದಿ ಕ್ರೇನ್ ಹಚ್ಚಿ ಜಗ್ಗಿದ್ರು ತೇರ್ ಮುಂದೆ ಬರ್ಲಿಲ್ಲ ಅಂತೀರಿ. ಯಾಕಂದ್ರ ಅವ್ರ ಜಮೀನು ಕೊಟ್ಟಾಗನ ತೇರ್ ಎಳಿಯುದಿಲ್ಲ, ಎಳೆಯಂಗಿಲ್ಲ ಅಂತಂದಾಗ ಕಡಿಕ ಅವರು ಹೊಲದವರು ಎಷ್ಟೋ ಎಕರೆ ಆ ಸಿದ್ಲಿಂಗ ಮುತ್ಯಾನ ಹೆಸರ್ಲೆ ಮಠಕ್ಕೆ ಜಾಗ ಬಿಟ್ಟು ಕೂಡಲೇ ಆ ಜಾಗದಾಗ ತೇರ್ ಎಳೆದಿತ್ತಂತ. ಅವ್ ಮೊದಲ ತೇರಿಗೆ ಜಾಗ ಬೇಡನ್ರಿ ಸಣ್ಣವಿದ್ದಾಗನ, ಬರೀ ಮೂರ್ನಾಲ್ಕು ವರ್ಷದ ಹುಡುಗಿದ್ದಾಗ ತೇರಿಗೆ ಜಾಗ ಬೇಡಿದ್ದಂತ ಸಿದ್ಲಿಂಗ ಮುತ್ಯ. ಅಂತ ಸಿದ್ಧಲಿಂಗ ಮುತ್ಯ ಮಹಾನ್ ದೊಡ್ಡ ತಪಸ್ವಿ ಲಚ್ಚಾನದೊಳಗಿದ್ದಾಗ ಸಿದ್ಧಾರೂಢರು ನೋಡ್ಬೇಕಂತ ಬಹಳ ಸಂಕಲ್ಪ ಆಯ್ತಂತ. ಇಂದ ಹೋಗ್ಬೇಕು, ನಾಳೆ ಹೋಗ್ಬೇಕು, ಅಥವಾ ಸಿದ್ಧಾರೂಢರ ಬರ್ತಾರಂತ ಎಷ್ಟೋ ದಾರಿ ಕಾದ್ರಂತ ಲಚ್ಚಾನ್ ಸಿದ್ಲಿಂಗ ಮುತ್ಯ ಲಚ್ಚಾನದೊಳಗೆ. ಆದ್ರ ಸಿದ್ಧಾರೂಢರ ಸಂಕಲ್ಪ ಮಾಡಿದ್ರಲ್ಲ, ಏನಂತಂದ್ರ ಹೋಗಂಗಿಲ್ಲ, ಹುಬ್ಬಳ್ಳಿ ಬಿಟ್ಟ ಇನ್ ಎಲ್ಲೂ ಹೋಗಿಲ್ಲ. ಮುರುಕಿ ಬಾವಿ ಅವ್ರು ಬಂದು ಬೇಕಾದಟ್ಟು ಬೇಡಿದ್ರು ಬರಂಗಿಲ್ರೋ ನಾನು, ಅವ್ರು ನೀವು ಬರ್ಲಿಲ್ಲ ಅಂದ್ರೆ ನಾವು ತೇರ್ ಹೇಳಂಗಿಲ್ಲ. ಭಕ್ತರ ಹಠ ಎಂತದ್ ನೋಡ್ರಿ. ಅದಕ್ಕ ಭಕ್ತರು ಗೆಲ್ಲತಾರಂತ. ಎದರಿಂದ? ಭಕ್ತಿಯಿಂದ. ಅದಕ್ಕ ಬಸವಣ್ಣವ್ರು ಹೇಳ್ತಾರಲ್ಲ, ಜಂಬು ದ್ವೀಪನವ ಕಂಡ ಬೆಳಗ್ಗೆ ಕೇಳಿರಯ್ಯ ಎರಡಾಳಿನ ಭಾಷೆಯ. ಜಂಬು ದ್ವೀಪನವ ಕಂಡ ಪೃಥ್ವಿಯೊಳಗೆ ಕೇಳಿರಯ್ಯ ಎರಡಾಳಿನ ಭಾಷೆಯ. ಕೊಲುವೆನೆಂಬ ಭಾಷೆ ದೇವನದು, ಗೆಲುವೆನೆಂಬ ಭಾಷೆ ಭಕ್ತನದು. ಸತ್ಯವೆಂಬ ಕೂರಗಲವನು ಹಿಡಿದು ಸದ್ಭಕ್ತರು ಗೆದ್ದರು ಕಾಣ ಕೂಡಲ ಸಂಗಮ ದೇವ. ಸಿದ್ಧಾರೂಢರತ್ತಕ್ಕೆ ಬಂದು ಕೂತಾವ್ರು, ಭಜನಾ ಮಾಡ್ಕೊಂತ ಉಪವಾಸ ಕೂತಾವ್ರ. ಯಪ್ಪ ನೀ ಬರ್ಲಿಲ್ಲ ಅಂದ್ರೆ ನಾವು ನಮ್ಮ ಊರಿಗೆ ಹೋಗಂಗಿಲ್ಲ, ನಾವು ತೇರ್ ಏರಂಗ ಎಳಂಗಿಲ್ಲ. ಮುರುಕಿ ಬಾಯ್ ಅವ್ರು ಕಡಿಕಿನ ನಾಳೆ ತೇರತಿ ಹೋಗಲಿಲ್ಲ. ಸಿದ್ಧಾರೂಢ ಅಂದ್ರಂತ, ಆಯ್ತಲ್ಪ ಬರ್ತನ ಹೋಗ್ರಂದ್ರಂತ ಸಿದ್ಧಾರೂಢ. ಇಲ್ಲಿ ಮಂದಿ ಹ ಸಿದ್ಧಾರೂಢನ ಬಿಟ್ರೆ ಹೆಂಗ್ರಿ? ಮತ್ತ ಅಲ್ಲಿ ತೇರಿಗೆ ಹೋದ್ರೆ ನಮ್ಮ ತೇರ್ನ ಕುಂಡ್ರವ್ರ ಯಾರು? ಇಲ್ಲಿ ಮಂದಿ ಕಾವಲ ಕುಂತ್ರಂತ ಬೆಳ್ಳ ಬೆಳತನಕ ಸಿದ್ಧಾರೂಢ ಹಾದಿಗಿದಾರ ಅಂತೇಳಿ ಬೆಳ್ಳ ಬೆಳತನಕ ಇಲ್ಲಿ ಮಂದಿ ಕಾವಲ ಕೂತ್ರ. ಭಕ್ತರು ಬೆಳಿಕ್ ಬಾಳ್ರಿ. ಈ ಭಕ್ತರ ಕೈಯಾಗ ಸ್ವಾಮಿಗಳು ಬಹಳ ಗೋಳಕ್ಕಾರ್ರಿ ನೋಡ್ರಿ. ಅವರರ ಬಿಡುವಾರ್ರು ಮುರ್ಕಿ ಬಾಯಿ ಅವ್ರು. ನೀವು ತೇರ್ನ ಕುಂಡ್ರಬೇಕ್ರಿ ಅಪ್ಪ, ನೀವು ಕುಂಡ್ರಲಿಲ್ಲ ಅಂದ್ರೆ ನಾವು ತೇರ್ ಹೇಳಂಗಿಲ್ಲ, ನಾವು ಉಪವಾಸ ಕುಂಡಿರ್ತೀವಂತ ಅವ್ರು ಕುಂತರು. ಅವ್ರಿಗೆ ಹೇಳಿ ಕಳಿಸಿದ್ರು, ಆ ತಡ್ರಪ್ಪ ನಡ್ರಿ ಬರ್ತಾನ ಅಂತ ತಿಳ್ಕೊಂಡು ಅವ್ರಿಗೆ ಹೇಳಿ ಕಳಿಸಿದ್ರ. ಇವ್ರು ಕಾವಲಾ ಕೂತ್ರ ಮಠಕ್ಕ ಹಾದಿಗಿದಾರ ಸಿದ್ಧಾರೂಢರಂತ ಅವ್ರು ಹೋಗ್ಗುಣ. ಮತ್ತೆ ಎರಡೂ ಶಿವರಾತ್ರಿ ದಿವಸ ತೇರ, ಒಂದೇ ಟೈಮ್ಗೆ ತೇರ ಎಟ್ಟು ಹೇಳಿದ್ರಿ ಸಿದ್ಧಾರೂಢ್ರಿ, ಇಲ್ಲ ಒಂದಿಟ್ಟು ಹೆಚ್ಚಕಮ್ ಮಾಡ್ರಿ, ಮಾಡಂಗಿಲ್ರಿಪ್ಪ ನಾವು. ನೋಡ್ರಿ, ಇದೇನು ಗುರುಗಳನ್ನ ಪರೀಕ್ಷೆ ಮಾಡು ಟೈಮು ಕಾಲು. ಸಿದ್ಧಾರೂಢ್ರ ಅಂದ್ರಂತ, ಆಯ್ತಳಪ್ಪ ನೀವು ಹೋಗ್ರಿ, ನಾ ಬರ್ತೇನಲ್ಲ ತೇರಿಗೆ ಬರ್ತೇನೆ, ನೀವು ಹೋಗ್ರತ್ತ ಅವ್ರನ್ನ ಕಳಿಸಿದ್ರ ಹಗಲಿ ರಾತ್ರಿ ಕಾವಲ ಕುಂತ್ರಂತ ಸಿದ್ಧಾರೂಢ್ರ ಮಠಕ್ಕೆ, ಮಠದ ಮುಂದೆ ಏನು ಹುಬ್ಬಳ್ಳಿ ಭಕ್ತರ ಸಿದ್ಧಾರೂಢ್ರನ್ನ ಬಿಡಂಗಿಲ್ಲ, ನಮ್ಮ ತೇರ್ನ್ಯಾಗ ಕುಂಡ್ರಸ್ಬೇಕಂತ ತಿಳ್ಕೊಂಡು ಸಿದ್ಧಾರೂಢ್ರು ಇಲ್ಲೇ ಇದ್ರ, ಅವರು ಹೋಗಲಿಲ್ಲ, ತೇರಿನ ಟೈಮ್ ತಕ ಹೋಗ್ಲಿಲ್ಲ. ಮಂದಿಗೆಲ್ಲ ಖುಷಿ ಆಯ್ತು, ಏ ಸಿದ್ಧಾರೂಢ ಹೋಗ್ಲಿಲ್ಲ ಹೋಗ್ಲಿಲ್ಲ, ಇಲ್ಲೇ ಉಳಿದ್ರು, ನಮ್ಮ ತೇರ್ನ್ಯಾಗ ಕುಂಡಿರ್ತಾರ ಅಂತ ತಿಳ್ಕೊಂಡು ಆ ಎಲ್ಲರೂ ಕುಂತರು. ವರ್ಷ ಹೆಂಗ ಜಾತ್ರೆ ಆಗತ್ತದ ಹಂಗ ಸಿದ್ಧಾರೂಢರು ಬಂದೇನಪ್ಪಾ ಅಂತಂದ್ರ ತೇರ್ನ್ಯಾಗ ಕೂತ್ರು. ಆದ್ರ ಅಲ್ಲಿ ಮುರುಕಿ ಬಾವಿಯೊಳಗ ಟೈಮ್ ನೋಡಿದ್ರು, ತೇರ್ ಎಳಿಯೋ ಟೈಮ್ ಆಯ್ತು. ಹುಬ್ಬಳ್ಳಿಯಾಗ ಯಾವ ಟೈಮ್ ಕೇಳ್ತದ ಅದ ಟೈಮ್ ಕ ನಾವು ಎಳಿಬೇಕಂತ ಮುರುಕಿ ಬಾವಿಯವರು ಎಲ್ಲರೂ ಕುಂತು ಕುಂತು ನಿಂತು ನಿಂತು ಟೈಮ್ ನೋಡಿದ್ರ ಸಿದ್ಧಾರೂಢ ಬರೋವಲ್ಲ, ಸಿದ್ಧಾರೂಢರು ಬರಲೇ ಇಲ್ಲ. ಹೆಂಗಿನ್ನ ಹೆಂಗಿನ್ನ ಅನ್ಕೋತ ಕುಂತಾಗ ಆ ತೇರ್ ತಯಾರು ಮಾಡು ಒಬ್ಬ ಸ್ವಾಮಿಗೆ ನೇಮಿಸಿದ್ರಂತ. ತೇರಿನ ಒಳಗೆ ಎಲ್ಲ ವ್ಯವಸ್ಥೆ ಮಾಡುವಾಗ ಅವ ಕೈ ಮುಕ್ಕೊಂಡು ಕಣ್ಣಾಗ ನೀರು ತಂದತ್ತ, ಯಪ್ಪ ಸಿದ್ಧಾರೂಢ ನೀ ಬರ್ಲಿಲ್ಲ ಅಂದ್ರೆ ಹೆಂಗೋ ತಂದೆ, ಬರ್ತನಂದಿಯಪ್ಪ, ಇಷ್ಟು ಮಂದೆಲ್ಲ ನಿನ್ನ ದಾರಿ ಕಾಯಾಗತ್ತಾರಪ್ಪ, ಒಂದು ವೇಳೆ ನೀನು ಬರ್ಲಿಲ್ಲ ಅಂದ್ರೆ ನಿನ್ನ ನಾಮೆ ಕೆಡ್ತದಯಪ್ಪ ಸಿದ್ಧಾರೂಢ, ಸಿದ್ಧಾರೂಢ ಬರ್ತನಂದ ಬರ್ಲಿಲ್ಲ ಅಂತ ತಿಳ್ಕೊಂಡ ಇಡೀ ಊರ್ ಜನ ಅಂತಾರ್ರಿಯಪ್ಪ, ಜನ ಬರೋಬರಿ ಇರಂಗಿಲ್ಲಪ್ಪ, ಸಿದ್ಧಾರೂಢ ಸದ್ಗುರುನಾಥ ನೀನು ಬರ್ಲೇಬೇಕಪ್ಪ, ಈ ತೇರ್ನ ಕುಂಡ್ರಬೇಕಪ್ಪ, ನೀ ಕುಂತಾಗಿ ಈ ತೇರ್ ಎಳಿತದಪ್ಪ ಅಂತ ಕಣ್ಣಾಗ ನೀರು ತಂದು ಅಳ್ಳಾಕತ್ತಿದಂತ. ಅಳ್ಳಾಕತ್ತಿದಾಗ ಅರ್ವಿ ಪಡದೆ ಹಾಕಿದ್ದಂತ ಸಿದ್ಧಾರೂಢರು ಕುಂಡ್ರು, ತೇರ್ನ್ಯಾಗ ಕುಂಡ್ರು, ಮುಂದ ಅರ್ವಿ ಪಡದೆ ಹಾಕಿದ್ದಂತ. ಯಪ್ಪ ನೀನು ಬಂದೇ ಇರ್ಬೇಕಂತ ತಿಳ್ಕೊಂಡು ಹಿಂಗ ಹಗರ್ಕ ಪಡದ ತೆಗೆದ್ರ ಸಿದ್ಧಾರೂಢ ಹಿಂಗ್ ಕುತ್ತೇ ಇದ್ದಂತ ತೇರ್ನ್ಯಾಗ. ಸಿದ್ಧಾರೂಢ ಹಿಂಗ ಕೆಳಗ ಅವ್ರೊಂದು ಕುಂಡ್ರದು ಒಂದು ಸ್ಟೈಲ್ ಐತಿ ನೋಡ್ರಿ, ಸಿದ್ಧಾರೂಢ ಮುತ್ತಾರ ಕುಂಡ್ರದು ಎರಡು ಕಾಲು ಮುಂದಿಟ್ಟುಕೊಂಡು ಮೊಣಕಾಲ್ ಮ್ಯಾಲ ಮಾಡಿ ಒಂದು ಮೊಣಕಾಲ್ ಮೇಲೆ ಹಿಂಗೆ ಕೈ ಇಟ್ಟು ಒಂದು ಹಿಂಗೆ ಕೈ ಇಟ್ಟು ಸಿದ್ಧಾರೂಢ ಕುಂತೇ ಇದ್ರಂತ. ಅವ ಕಣ್ಣಾಗ ನೀರು ತಂದು ಅಳ್ಳಾಕತ್ತಿದ್ದ. ಮತ್ತಟ್ಟು ದುಃಖ, ದುಃಖ ಅಂದ್ರೆ ಏನು? ಸಂತೋಷ ಕಣ್ಣೂರು. ಅರೇ ಅರೇ ನಮ್ಮಪ್ಪ ಬಂದ, ನಮ್ಮ ಸಿದ್ಧಾರೂಢ ಬಂದ, ನಮ್ಮ ಜಾತ್ರೆ ಚಲೋ ಆಯ್ತು, ನಮ್ಮ ಮಂದಿಗೆ ಸಂತೋಷ ಆಯ್ತು ಅಂತ ತಿಳ್ಕೊಂಡು ಸಿದ್ಧಾರೂಢರ ಮುಂದೆ ನಿಂತು ಮತ್ತೆ ಕಣ್ಣಾಗ ನೀರು ತಂದೆಯಪ್ಪ, ನೀನು ಸರ್ವಸ್ವವನ್ನು ಆಳ್ತಕ್ಕಂಥ ಮಹಾದೇವದಿಯೋಯಪ್ಪ, ನೀನು ಶಿವಾದಿಯೋಯಪ್ಪ ಅಂತ ತಿಳ್ಕೊಂಡು ಸಿದ್ಧಾರೂಢರು ಕುಂತಾರ. ಏಕಕಾಲಕ್ಕ ಇಲ್ಲಿಯೂ ಹುಬ್ಬಳ್ಳಿಯಾಗೂ ರಥದಾಗ ಕುಂತಾರ, ತೇರ್ನ್ಯಾಗ ಕುಂತಾರ, ಅಲ್ಲಿಯೂ ಕುಂತಾರ. ಏಕಕಾಲಕ್ಕ ಎರಡೂ ಕಡೆ ಮುರುಕಿ ಬಾವಿಯೊಳಗ ಹುಬ್ಬಳ್ಳಿಯೊಳಗ ಏಕಕಾಲಕ್ಕ ಸಿದ್ಧಾರೂಢರು ಕುಂತಾರ್ರಿ. ಎಂಥ ಪವಾಡ ಪುರುಷರು ಜಗತ್ತಿನೊಳಗ. ಈ ಜಗತ್ತು ಇನ್ನೊಮ್ಮೆ ಸಿದ್ಧಾರೂಢರಂತ ಮಹಾತ್ಮನ ಕಾಣ್ಲಿಕ್ಕೆ ಸಾಧ್ಯವೇ ಇಲ್ಲ. ಈ ಜಗತ್ತು ಇನ್ನೊಮ್ಮೆ ಸಿದ್ಧಾರೂಢರಂತ ಮಹಾತ್ಮರನ್ನು ಕಾಣ್ಲಿಕ್ಕೆ ಸಾಧ್ಯವೇ ಇಲ್ಲ. ಆ ರೀತಿಯೊಳಗ ನಾವು ಎಲ್ಲಿ ಹೋಗಂಗಿಲ್ರಿ ಅಂತ ತಿಳ್ಕೊಂಡು ಏನು ಸಿದ್ಧಾರೂಢರು ಮಠದಾಗ ಕುಂತಿದ್ರಲ್ಲ ಲಚ್ಚಾನ ಸಿದ್ಲಿಂಗ ಮುತ್ಯಾರು, ಸಿದ್ಧಾರೂಢ ಬರ್ತಾನ, ಅವ್ನ ದರ್ಶನ ಮಾಡ್ಬೇಕು, ಅವ್ರಿಗೆ ಭೇಟಿ ಆಗ್ಬೇಕಂತ ಹೇಳಿ ಇವರು ಮತ್ತೆ ಬಹಳ ದೊಡ್ಡ ತಪಸ್ವಿಗಳ್ರಿ. ಲಚ್ಚಾನ ಸಿದ್ಲಿಂಗ ಮುತ್ಯಾರು ಅವರ ಪವಾಡಗಳನ್ನ ನಾನು ನೋಡಿನಲ್ಲ, ಸಿದ್ಧಾರೂಢರು ಸಮಕಾಲೀನರು, ಅವರಂಗಣ ಪವಾಡಗಳು ಅವರು ಲಚ್ಚಾನ ಸಿದ್ಲಿಂಗ ಮುತ್ಯಾರು.
ಇಲ್ಲಿ ಬಾವ್ಯಾಗ ಜಿಗದ ಕಾಶಾಗ ಎದ್ದಿದ್ರಂತ ಲಚ್ಚಾನ್ ಸಿದ್ಲಿಂಗ ಮುತ್ಯ. ಅಲ್ಲಿ ಐಗಳಿಗೇನೋ ಊಟಕ್ಕೆ ಕೂತಾಗ ತುಪ್ಪ ಕೊಳೆ ಮ್ಯಾಗಿತ್ತ, ತುಪ್ಪರು ಅಂತ ಹೇಳಿದ ಕೂಡಲೇ ಗೌಡ್ತಿ ಹುಡುಕಾಡಕತ್ತಿಲ್ತತ್ತ. ಗೌಡ್ತಿ ಮನ್ಯಾಗ ಇವ್ರು ಮಣಿ ಚತ್ತ ಹಾಕಾಕತ್ತಿದ್ರಂತ ಲಚ್ಚಾನ್ ಸಿದ್ಲಿಂಗ ಮುತ್ಯ. ತುಪ್ಪ ಅಂದ ಕೂಡಲೇ ಅಲ್ಲಿ ಇಲ್ಲ ಅಂದ ಕೂಡಲೇ ತುಪ್ಪದ ಗಿಂಡಿ ತಗೊಂಡು ಬಾವ್ಯಾಗ ಜಿಗದ ಅಲ್ಲೇ ಎದ್ದಿದ್ರಂತ ಲಚ್ಚಾನ್ ಸಿದ್ಲಿಂಗ ಮುತ್ಯ. ಯವ್ವ ಗೌಡ್ತಿ ತುಪ್ಪದ ನೋಡ್ರಿ ಹಾಕ್ರ ಅಂತ ತಿಳ್ಕೊಂಡು ತುಪ್ಪ ಹಾಕಿಸಿ ಮತ್ತೆ ಬಂದಿದ್ದಂತ. ಯಾರು? ಲಚ್ಚಾನ್ ಸಿದ್ಲಿಂಗ ಮುತ್ಯ. ಅಂತ ಪವಾಡ ಪುರುಷ. ಯಾಕೆ ಸಿದ್ಧಾರೂಢರು ಬರುವಾರು ಬರುವಾರು ಅನ್ಕೋಂತ ತೊಡೆ ದಿವ್ಸಕ್ಕ ಬೇಡ ನಾನ ಹೋಗ್ಬೇಕು ಸಿದ್ಧಾರೂಢರ ದರ್ಶನಕ್ಕೆ, ಅವ್ರು ಬರಾಕಿಲ್ಲ ಅಂತ ತಿಳ್ಕೊಂಡು ಸಿದ್ಧಾರೂಢ ಲಚ್ಚಾನ್ ಸಿದ್ಲಿಂಗ ಮುತ್ಯ ಹಿಂಗ ಒಂದು ಬೆತ್ತ ತಗೊಂಡು, ಅವರು ದಿಗಂಬರಿನ ಒಂದು ಕೈಪ ಆಟ ಲಚ್ಚಾನ್ ಸಿದ್ಲಿಂಗ ಮುತ್ಯ ಅಂತ ಯಾವತ್ತೂ ಒಂದು ಕೈಪ ಹಾಕೊಂಡ ದಿಗಂಬರಿಯಾಗೇ ಇರೋರು, ಬಗಲಿಗೊಂದು ದೊಡ್ಡದೊಂದು ಜೋಳಿಗೆ ಹಾಕೊಂಡು ಸಂಚಾರ ಮಾಡ್ಕೊಂತ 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 ಎಲ್ಲಿಗೆ ಬಂದ್ರು ಅಂತಂದ್ರೆ ಹುಬ್ಬಳ್ಳಿಗೆ ಬಂದ್ರಿ ಲಚ್ಚಾನ್ ಸಿದ್ಲಿಂಗ ಮುತ್ಯ. ಮಹಾನ್ ತಪಸ್ವಿ ಸಿದ್ಧಾರೂಢ ನೋಡ್ಬೇಕಂತೇಳಿ ಬಂದ್ರು. ಬರ್ಗುಡದ ಸಿದ್ಧಾರೂಢ ಮುತ್ಯ, ಸಿದ್ಧಾರೂಢ ಅಪ್ಪ ಹೊರಗೆ ಕಟ್ಟಿ ಮ್ಯಾಲ, ಕೈಲಾಸ ಮಂಟಪದ ಹೊರಗೆ ಕಟ್ಟಿ ಮ್ಯಾಲ ಮಂದಿಗೆ ದರ್ಶನ ಕೊಟ್ಕೋತ ಹಿಂಗ ಕೈ ಇಟ್ಕೊಂಡು ಕುಂತಿದ್ರು. ಮಂದಿ ಮನಗಂಡ ಗಾದ್ಲಿತ್ತು, ಮನಗಂಡ ಗಾದ್ಲಿತ್ತು. ಅವತ್ತ ದೊಡ್ಡ ದಾಸೋಹ ಇತ್ತು. ಯಾರ್ದೋ ಒಬ್ಬರು ಭಕ್ತರು ದೊಡ್ಡ ದಾಸೋಹ ಮಾಡಿಸಿದ್ರು ಮಠದೊಳಗ. ಸಾವಿರಾರು ಗಂಟ್ಲೆ ಮಂದಿ ಕೂಡಿದ್ರು. ಎಲ್ಲ ಮಂದಿ ಸಿದ್ಧಾರೂಢ ಮುತ್ಯನ ದರ್ಶನ ಮಾಡ್ಬೇಕು, ಸಿದ್ಧಾರೂಢ ಅಜ್ಜನ ದರ್ಶನ ಮಾಡ್ಬೇಕಂತ ತಿಳ್ಕೊಂಡು ನೂರಾರು ಮಂದಿ ಸಿದ್ಧಾರೂಢ ಮುಂದೆ ಇರಿಬಿ ಮುಕ್ಕುರಿದಂಗ ಮುಕ್ಕುರಿದ್ರು. ಹಂಗ ಪಾಳೆ ಹೆಚ್ಚು ನಮಸ್ಕಾರ ಮಾಡೋದು ಹೋಗೋದು ಮಾಡ್ತಿದ್ರು. ಅಂಥದ್ರಾಗ ಲಚ್ಚಾನ್ ಸಿದ್ಲಿಂಗ ಮುತ್ಯ ಬಂದ. ಬಂದು ನೋಡ್ದ, ಅರೆ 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 ಏನಪ್ಪಾ ಸಿದ್ದಪ್ಪಂದು ದೊಡ್ಡ ಹವಾ ನಡೆದದಲ್ಲ ಲಚ್ಚಾನ್ ಸಿದ್ಲಿಂಗ ಮುತ್ಯ. ಅವರು ಸಮಕಾಲೀನರೇ, ದೋಸ್ತರಿದ್ದಂಗ, ಅವ್ರ ಮಾತ ಅವ್ರ ಮಾತ ಹಂಗ ಇರ್ತಾವ. ದೊಡ್ಡ ಹವಾ ನಡೆದದಲ್ಲ ಸಿದ್ದಪ್ಪಂದು ಅಂತ ಹೇಳಿ ಇದ್ರಿಗೇನ ಬಂದ್ರು ಲಚ್ಚಾನ್ ಸಿದ್ಲಿಂಗ ಮುತ್ಯ, ಇದ್ರಿಗೇನ ಬಂದ್ರು. ಆದ್ರ ಸಿದ್ಧಾರೂಢ ಮುತ್ಯ ಎಲ್ಲರಿಗೂ ಆಶೀರ್ವಾದ ಮಾಡ್ಕೋತ, ಆರಾಮದಿರಿಪ್ಪ, ಯಾವಾಗ ಬಂದಿರಪ್ಪ, ಊಟ ಮಾಡಿರಿಲ್ರಿಪ್ಪ. ಭಕ್ತರನ್ನ ನೋಡಿದ್ರೊಳಗ ಲಚ್ಚಾನ್ ಸಿದ್ಲಿಂಗ ಮುತ್ಯ ನೋಡ್ಲಿಲ್ಲ. ಸಿದ್ಧಾರೂಢ ಮುತ್ಯ ನೋಡ್ಲಾರಕ ಸಿದ್ಲಿಂಗ ಮುತ್ಯಾಗ ಸಿಟ್ಟು ಬಂತಂತ. ಲಚ್ಚಾನ್ ಸಿದ್ಲಿಂಗ ಮುತ್ಯಾಗ ಸಿಟ್ಟು ಬಂದು, ಏನೋಪ್ಪ ನಾ ಅಲ್ಲಿಂತ್ರ ಬಂದನ್ ಲಚ್ಚಾನ್ದಿಂದ ನಡ್ಕೊಂತ ಇಲ್ಲೇ ಮುಂದೆ ಬಂದ್ರು ಸಿದ್ಧಾರೂಢ ನೋಡುವಲ್ಲ, ನನ್ನ ನನ್ ದಾದ ಮಾಡುವಲ್ಲ, ಬ್ಯಾಡಗಪ್ಪ ಹಂಗಾರ ಆ ತಾನ ಬರುವಂಗ ನಾನ ಮಾಡ್ಬೇಕು, ಅಲ್ಲಿಂದ ನಾ ಬಂದನೆಂದ್ರೆ ಒಂದ್ ಈಟರ ನನ್ನ ಹತ್ತಕ್ಕ ಸಿದ್ಧಾರೂಢ ಮುತ್ಯ ಬರ್ಬೇಕಲ್ಲ, ಹಂಗ ಮಾಡ್ಬೇಕಂತ ತಿಳ್ಕೊಂಡು ಅಲ್ಲಿಂತ್ರ ಸ್ವಲ್ಪ ಸೈಡ್ ಹೋಗಿ ಕೆರೆ ಐತಿಲ್ಲ, ಕೆರೆನ ಇಟ್ಟೆಲ್ಲ ಸಿಸ್ಟಮೆಟಿಕ್ ಇದ್ದಿದ್ದಿಲ್ಲ ಆಗ, ಹಂಗ ಹುಲ್ಲು ಎದ್ದು ಎಲ್ಲ ಹೊಲದ ಗತೆ ಇತ್ತು. ಅಲ್ಲಿ ಹೊಲದಾಗ ಕೆರೆ ದಂಡಿಗೆ ಹೋಗಿ ಈ ಕಡೆ ಮಠದ ಕಡೆ ದಂಡಿಗೆ ಹೋಗಿ ಸಿದ್ ಅವರು ಸಿದ್ಲಿಂಗ ಮುತ್ಯ ಕುಂತ್ರತ್ತ ಜೋಳಿಗಿತ್ತು ಮಗ್ಗಲ್ದಾಗ. ಅಲ್ಲೇ ಭಕ್ತರು ಹೇಳ್ತಿದ್ರು, ಏ ಬಾ ಇಲ್ಲ ಅಂದ್ರಂತ ಸಿದ್ಲಿಂಗ ಮುತ್ಯ. ಅವ ಬಂದ ಬಂದು ಏನು ಸಾಧು ಕಾಂತಾರ ಅಂತೇಳಿ ನಮಸ್ಕಾರ ಮಾಡಿದ. ನಮಸ್ಕಾರ ಮಾಡಿದ ಕೂಡಲೇ ಜೋಳಿಗಿತ್ರ ಜೋಳಿಗೆ ಹಿಂಗ ಕೈ ಹಾಕಿ ಒಂದು ಬುಂದೆ ದುಂಡಿ ತೆಗೆದು ಕೊಟ್ಟಂತ.
ಸಿದ್ಲಿಂಗ ಮುತ್ಯ ಒಂದು ಬುಂಡೆ ಬುಂದೆ ದುಂಡಿ ತೆಗೆದು ಕೊಟ್ಟ. ಆಗಿನ ಕಾಲದಾಗ ಬುಂದೆ ಅಂದ್ರೆ ನಿಮ್ಗೆ ಹೇಳ್ತೇನ್ರಿ ದೊಡ್ಡದ್ರಿ. ಬರೇ ಅಂಬಲಿ ಸಿಗ್ತಿದ್ದಿಲ್ಲ, ಅಕ್ಕಿ ಕಿಚಡಿ ಸಿಗ್ತಿದ್ದಿಲ್ಲ, ಬರೇ ನುಚ್ಚು ಗೊಂಜಾಳದು, ಆ ನಂತರ ಗೊಂಜಾಳ ರೊಟ್ಟಿ, ಜ್ವಾಳ ಸದೆ ಸಿಗ್ತಿದ್ದಿಲ್ಲ. ಅಂಥದ್ರೊಳಗೆ ಬುಂದೆ ಅಂದ ಕೂಡಲೇ ಭಾರಿ ಖುಷಿ ಆಯ್ತು ರೀ ಅವಾಗ. ಅವ್ನು ಕೂಡ ಬಂದವ್ರಿಗೆ, ಏ ಬರ್ರಿ ಇಲ್ಲಿ ಮುತ್ತೆ ಬುಂದೆ ಕೊಡಕತ್ತಾನ, ಬುಂದೆ ದುಂಡಿ ಕೊಡಕತ್ತಾನ ಅಂದ ಕೂಡಲೇ ಅವ್ರೊಂದು ಹತ್ತು ಹದಿನೈದು ಮಂದಿ ಅವ್ರು ಕೂಡ ಬಂದವ್ರು ಓಡಿ ಬಂದ್ರು. ಓಡಿ ಬಂದ ನಮಸ್ಕಾರ ಮಾಡಿದ ಕೂಡಲೇ ಜೋಳಿಗೆ ನಿಂಗೆ ಬುಂದೆ ದುಂಡಿ ತೆಗ್ಯಾವ ಕೊಡವ. ನೂರು ಮಂದಿ ಕೊಟ್ಟ, ಎರಡ್ ನೂರು ಮಂದಿ ಜೋಳಿಗೆ ಇಟ್ಟಾರ. ಮತ್ತದು ಜೋಳಿಗೆ ಜೋಳಿಗೆ ಇಟ್ಟಿರ್ತತ್ರಿ ಸ್ವಾಮಿಗಳು, ಜೋಳಿಗೆ ಬಗಲಿಗೆ ಹಾಕೊಳ್ಳೋದು ಇಟ್ಟ ಇರ್ತದ. ಎರಡ್ ನೂರು ಮಂದಿಗೆ ಬುಂದೆ ದುಂಡಿ ತೆಗೆದು ಕೊಟ್ಟ, ಮೂರ್ನೂರು ಮಂದಿಗೆ ತೆಗೆದು ಕೊಟ್ಟ, ಐದ್ನೂರು ಮಂದಿಗೆ, ಸಾವಿರ ಮಂದಿಗೆ ಬಂದವ್ರು ನಮಸ್ಕಾರ ಮಾಡಿದ ಕೂಡಲೇ ಒಂದು ಬುಂದೆ ದುಂಡಿ ತೆಗೆದು ಕೊಡುದು. ನಿಮ್ಗೆ ಹೇಳ್ತಾನೆ ಸಿದ್ಧಾರೂಢ ಮುತ್ಯಾರತೆಕ್ ಏನು ಮಂದಿ ಮನಗಂಡ ಮುಕುರ್ತಿರಲ್ಲ ನಮಸ್ಕಾರ ಮಾಡಾಕ, ಎಲ್ಲಾರು ಬಿಟ್ರ್ರಿ ಅಲ್ಲಿ ಬುಂದೆ ದುಂಡಿ ಕೊಡಾಕತ್ತಾರ ಅಂದ್ಕೂಡಲೇ ಎಲ್ಲರೂ ಇಲ್ಲಿ. ನಾವು ಹಿಂಗರಿ, ಯಾರ ಸ್ವಾಮಿಗಳು ಒಂದಿಟ್ಟು ಅಲ್ಲಿ ಪಾಡ್ ಕಾಣಕತ್ತಾರಂದ್ರೆ ಈ ಸ್ವಾಮಿನ ಬಿಡುದ್ರಿ ಇವ್ನು. ಹೇ ಏನಿಲ್ಲ ಇರ್ತಕ್ಕ ಇದು ಹಿಂಗ ಹರಿಡ್ತೈತಳೆ. ಅಲ್ಲಿ ಬಂದಾರ ಮನಗಂಡ ಅವರು. ಈಗ ನೀವು ಅಪ್ಪಗಳದಾರ, ನಾವು ಅದೀವಿ, ಎಲ್ಲ ಚಂದ ಕುಂತೀರಿ. ಈಗ ಅಕಸ್ಮಾತ್ ಯಾರು ಒಬ್ಬರು ಸ್ವಾಮಿಗಳು, ದೊಡ್ಡ ಸ್ವಾಮಿಗಳು ಹಿಂಗೆ ಒಂದಿಟ ಆಕಾಶದಾಗ ಹಾರ್ಕೋಂತ ತೇಲ್ಕೋಂತ ಇದು ಇವು ಬರ್ತಾವಲ್ಲ, ಅವೇನವು ಈ ವಿಡಿಯೋ ಮಾಡು ಡ್ರೋನ್ ಕ್ಯಾಮ್ರಾ ಬರ್ತಾವಲ್ಲ, ಡ್ರೋನ್, ಹಂಗೆ ಒಬ್ರು ಸ್ವಾಮಿಗಳು ಡ್ರೋನ್ ಕ್ಯಾಮ್ರಾದಾಗ ಅಂತರ ಬಂದು ಇಲ್ಲಿ ಮಠದ ಹೊರಗಡೆ ಇಳಿದ್ರಂತ ತಿಳ್ಕೊರಿ. ಇಲ್ಲಿ ಒಬ್ರಾರ ಕುಂಡಿರ್ತೀರ ನೀವು? ಮ್ಯಾಗಿಂದ ಬಂದನತ್ತೀರಿ ಅಲ್ಲಿ ಸ್ವಾಮಿ, ಏ ಮ್ಯಾಗಿಂದ ತಪಸ್ವಿಗಳು ಒಬ್ರು ಕುಂಡ್ರಂಗಿಲ್ಲ ಇಲ್ಲಿ, ಎದ್ದು ಅಲ್ಲೇ ಹೋಗ್ತೀರಿ. ಅವೇನ್ರಿ ಕಾರ್ನಾಗ ಬರ್ತಾವ, ನಡ್ಕೋತ ಅಡ್ಡಾಡ್ತಾವ, ಇವ್ರು ಮ್ಯಾಗಿಂದ ಬಂದಾರ್ರಿ ಅಂದು ನೀವು ಅಲ್ಲೇ ಹೋಗಿಬಿಡ್ತೀರಿ. ಅಂಥ ಕಂಪ್ನಿ ನಮ್ಮ ಯಾವ ವಿಶ್ವಾಸ ಇಡಬೇಕು, ವಿಶ್ವಾಸ ಇಡಬೇಕು. ಯಾಕಂದ್ರ ಒಬ್ಬ ಗುರು ಬಹಳ ಶ್ರೇಷ್ಠವಾಗಿರತಕ್ಕಂಥ ಒಬ್ಬ ಗುರುವಿನ ನಂಬಿದ ನಂತರ ನಾವು ಮತ್ತೊಬ್ಬರು ಗುರುಗಳಂತೂ ಸ್ವೀಕಾರ ಮಾಡೋನು, ಆದ್ರೆ ಗುರು ನಮ್ಮ ಗುರುನಂತ ನಾವು ತಿಳ್ಕೊಬೇಕು. ಆ ರೀತಿಯೊಳಗ ಎಲ್ಲ ಮಂದಿ ಎದ್ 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 ಎಲ್ಲಿ ಹೋದ್ರಂತಂದ್ರೆ ಆ ಲಚ್ಚಾನ್ ಸಿದ್ಲಿಂಗ ಮುತ್ತೆ ಅಂತ ನಮಸ್ಕಾರ ಮಾಡಕ್ ಹೋದ್ರು. ಬುಂದೆ ದುಂಡಿ ಸಿದ್ಧಾಡ್ರು ಒಬ್ಬರ ಕುಂತರು. ಅಲ್ಲಿದ್ದವ್ರನ್ನ ಯಾರೋ ಚನ್ಮಲ್ಲಪ್ಪ ಯಾರೋ ಇರ್ತಿದ್ರು, ಏ ಎಲ್ಲಿ ಹೋದ್ರು ಎಲ್ಲ ಮಂದಿ ಅಂದ್ಕೂಡ್ಲೆ, ಇಲ್ರಿ ಅಲ್ಲಿ ಯಾರೋ ಒಬ್ಬ ಸಾಧು ಬಂದಾನತ್ತ, ಏನೋ ಬುಂದೆ ಕೊಡಕತ್ತಾನ, ಹಂಗ ಜೋಳಿಗೆನು ತೆಗಿತಾನ ಬುಂದೆ ಕೊಡ್ತಾನ, ಜೋಳಿಗೆನು ತೆಗಿತಾನ ಬುಂದೆ ಕೊಡ್ತಾನ, ಸಾವಿರ ಮಂದಿಗೆ ಕೊಟ್ಟಾನಂತ, ಜೋಳಿಗೆ ಮಾತ್ರ ಇಟ್ಟದ. ಆಗ ಸಿದ್ಧಾಡ್ರಂದ್ರು, ಏ ಇವ್ರು ಲಚ್ಚಾನ್ ಸಿದ್ಲಿಂಗ ಮುತ್ಯ ಇರ್ಬೇಕು, ಗಾತಾಗ್ಯದು ಚನ್ಮಲ್ಲ. ಯಾಕಂದ್ರ ಆಗಲೇ ಅವ್ರು ಬಂದ್ರು, ಆದ್ರೆ ಈ ಭಕ್ತರ ಗದ್ದಲ್ದಾಗ ನಾನು ನೋಡ್ಲಿಲ್ಲ. ಅವ್ರು ಯಾರಂತಂದ್ರ ಲಚ್ಚಾನ ಸಿದ್ಲಿಂಗ ಮುತ್ಯ ಅದಾನ, ಬಹಳ ದೊಡ್ಡ ತಪಸ್ವಿ ಅದಾನ, ನಡೀಪ ನಾವ ಅಲ್ಲಿ ತಕ ಹೋಗೋಣ ಅಂತ ತಿಳ್ಕೊಂಡು ಸಿದ್ಧಾರೂಢ ಮುತ್ಯಾರು ಎದ್ದು ಅವನು ಕರ್ಕೊಂಡ ಆ ಸಿದ್ಲಿಂಗ ಮುತ್ಯ ಅಂತಕ ಹೋದ್ರಂತ. ಹೋಗಿ ನೋಡಿದ ಕೂಡಲೇ ಎಷ್ಟು ತಪಸ್ವಿಗಳವರು, ಒಬ್ರಿಗೊಬ್ರು ತಬ್ಕೊಂಡು ಕಣ್ಣಾಗ ನೀರು ತಿಂದ ಸಿದ್ಲಿಂಗ ಮುತ್ಯ ಅಂದಂತ, ಸಿದ್ಧಾರೂಢ ನಾ ಎಲ್ಲಿದ ಬಂದನ್ ಗೊತ್ತೇನಪ್ಪ, ನಾನ್ ನಿನ್ನ ದರ್ಶನಕ್ಕೆ ನಡ್ಕೊಂತ ಪಾದಯಾತ್ರ ಮಾಡ್ಕೊಂತ ನಾ ಎಲ್ಲಿಂದ ಬಂದನೆ ಅಂತಂದ್ರ ಲಚ್ಚ.